Pebbles Kannada.
ನಿಜವಾದ ವ್ಯಾಪಾರಿ. ವ್ಯಾಪಾರಿಯು ತನ್ನ ಸರಕನ್ನು ಮಾರಲು ಆಗ್ರಾ ಪಟ್ಟಣಕ್ಕೆ ಹೋಗುತ್ತಿರುತ್ತಾನೆ. ಅವನು ಒಂದು ನದಿಯನ್ನು ದಾಟಬೇಕಾಗಿ ಬಂದುದರಿಂದ ಒಂದು ದೋಣಿಯನ್ನು ಬಾಡಿಗೆಗೆ ತೆಗೆದುಕೊಂಡು ಅದರಲ್ಲಿ ತನ್ನ ಸರಕುಗಳನ್ನು ತುಂಬಿಸುತ್ತಾನೆ. ದೋಣಿ ದಡ ಸೇರಿದ ನಂತರ ವ್ಯಾಪಾರಿ ತನ್ನ ಸರಕನ್ನು ಇಳಿಸಲು ಪ್ರಾರಂಭಿಸುತ್ತಾನೆ.
ನಿಮಗೇನು ಬೇಕು?
ನಾನು ನನ್ನ ಸರಕನ್ನು ತೆಗೆದುಕೊಳ್ಳಬೇಕು.
ಯಾರ ಸರಕು? ಇವೆಲ್ಲ ನನ್ನದು.
ಇದನ್ನು ಕೇಳಿ ವ್ಯಾಪಾರಿಗೆ ಗಾಬರಿಯಾಯಿತು. ಕೂಡಲೇ ಅವನು ಬೀರ್ಬಲ್ ಬಳಿಗೆ ಹೋದನು ಮತ್ತು ಅವನಿಗೆ ಎಲ್ಲವನ್ನೂ ವಿವರಿಸಿದನು.
ಸ್ವಾಮಿ, ನಾನು ಪರವೂರಿನ ವ್ಯಾಪಾರಿ. ನಾನು ನನ್ನ ಸರಕುಗಳನ್ನು ಮಾರಲು ಇಲ್ಲಿಗೆ ಬಂದಿರುತ್ತೇನೆ. ನದಿಯನ್ನು ದಾಟಲು ನಾನು ಒಂದು ದೋಣಿಯನ್ನು ಬಾಡಿಗೆಗೆ ಹಿಡಿದೆ. ಆದರೆ ದೋಣಿಯವ ಎಲ್ಲಾ ಸರಕು ಅವನದ್ದೇ ಎಂದು ಹೇಳಿ ಅವುಗಳನ್ನು ವಶಪಡಿಸಿಕೊಂಡಿರುತ್ತಾನೆ.
ಬೀರ್ಬಲ್ ಅವನ ಅಂಗರಕ್ಷಕರಿಗೆ ದೋಣಿಯವನನ್ನು ಕರೆತರಲು ಹೇಳುತ್ತಾನೆ. ಬೀರ್ಬಲ್ ಅವನನ್ನು ಪರಿಪರಿಯಾಗಿ ಪ್ರಶ್ನಿಸುತ್ತಾನೆ. ಆದರೂ ದೋಣಿಯವ ತಾನೇ ಸರಕಿನ ಮಾಲೀಕನೆಂದು ಹಠ ಸಾಧಿಸುತ್ತಾನೆ. ಮರುದಿನ ಬೀರ್ಬಲ್ ಇನ್ನೊಬ್ಬ ವ್ಯಾಪಾರಿಯೊಡನೆ ವೇಷ ಬದಲಿಸಿಕೊಂಡು ನದಿಯ ದಡಕ್ಕೆ ಹೋಗುತ್ತಾನೆ. ಅಲ್ಲಿ ಬೀರ್ಬಲ್ ದೋಣಿಯವನನ್ನು ಕರೆಯಿಸಿ ದೋಣಿಯಲ್ಲಿರುವ ಸರಕಿನ ಬೆಲೆ ಎಷ್ಟೆಂದು ಕೇಳುತ್ತಾನೆ.
ನನ್ನ ಬಳಿ 10,000 ರೂಪಾಯಿ ಬೆಲೆಯ ಸರಕುಗಳಿವೆ. ನೀವು ಅದಕ್ಕಿಂತ ಹೆಚ್ಚು ಕೊಟ್ಟರೆ ನಿಮಗೆ ಕೊಡ್ತೇನೆ.
ಮಾರುಕಟ್ಟೆಯಲ್ಲಿ ಇಂತಹ ಸರಕು ಬೇಕಾದಷ್ಟಿದೆ. ನೀನು 5,000 ರೂಪಾಯಿಗೆ ಕೊಟ್ಟರೆ ಮಾತ್ರ ಇದನ್ನು ಖರೀದಿಸುತ್ತೇನೆ.
ಕೆಲವು ಕಾಲ ವಾಗ್ವಾದ ಮಾಡಿ ದೋಣಿಯವ 5,000 ರೂಪಾಯಿಗೆ ಒಪ್ಪಿಕೊಳ್ಳುತ್ತಾನೆ.
ನಾವು ಸರಕನ್ನು ನೋಡಬೇಕು. ಸರಕನ್ನು ನೋಡದೆ ಹೇಗೆ ಖರೀದಿಸುವುದಕ್ಕಾಗುತ್ತೆ?
ದೋಣಿಯವ ಸರಕನ್ನು ತೋರಿಸುತ್ತಾನೆ.
ಈ ಸರಕಿಗೆ 5,000 ರೂಪಾಯಿ ಬಹಳ ಹೆಚ್ಚಾಯಿತು. ನಾವು 3,000 ರೂಪಾಯಿ ಮಾತ್ರ ಕೊಡುತ್ತೇವೆ.
ಸರಿ ಸರಿ, ದುಡ್ಡು ಕೊಟ್ಟು ಬೇಗ ಸರಕನ್ನು ತೆಗೆದುಕೊಂಡು ಹೋಗಿ.
ಮರುದಿನ ಬರುತ್ತೇವೆ ಎಂದು ಹೇಳಿ ಇಬ್ಬರೂ ಹೊರಟು ಹೋಗುತ್ತಾರೆ. ಮನೆಗೆ ಹೋದ ನಂತರ ಬೀರ್ಬಲ್ ಆ ವ್ಯಾಪಾರಿಯನ್ನು ಕರೆಸುತ್ತಾನೆ.
ನಾನು ನಿನ್ನ ಸರಕನ್ನು ಖರೀದಿಸುತ್ತೇನೆ, ಆದರೆ ಅದರ ಸರಿಯಾದ ಬೆಲೆಯನ್ನು ಹೇಳು. ನೀವು ನನಗೆ 1,500 ರೂಪಾಯಿ ಕೊಡಿ. ನೀವು ನನಗೆ 1 ರೂಪಾಯಿ ಕಡಿಮೆ ಕೊಟ್ಟರೂ ನನಗೆ ನಷ್ಟವಾಗುತ್ತದೆ ಮತ್ತು ನಾನು ಸರಕನ್ನು ಹಿಂತಿರುಗಿ ತೆಗೆದುಕೊಂಡು ಹೋಗಬೇಕಾಗಿ ಬರುತ್ತದೆ.
ಬೀರ್ಬಲ್ ದೋಣಿಯವನೊಂದಿಗೆ ವಾಗ್ವಾದ ಮಾಡಿದಂತೆ ವ್ಯಾಪಾರಿಯೊಂದಿಗೂ ಮಾಡಿ ಬೆಲೆ ಇಳಿಸಲು ನೋಡಿದನು. ಆದರೆ ವ್ಯಾಪಾರಿ ಒಪ್ಪಲಿಲ್ಲ.
ಬೇರೆ ಊರಿಗೆ ತೆಗೆದುಕೊಂಡು ಹೋದರೆ ಸರಕನ್ನು ಇನ್ನೂ ಹೆಚ್ಚಿನ ಬೆಲೆಗೆ ಮಾರುತ್ತೇನೆ.
ಮರುದಿನ ಬೀರ್ಬಲ್ ದೋಣಿಯವ ಮತ್ತು ವ್ಯಾಪಾರಿ ಇಬ್ಬರನ್ನು ಕರೆಸಿದ. ಆಗಲೂ ಇಬ್ಬರು ಸರಕು ತನ್ನದು ಎಂದು ವಾಗ್ವಾದ ಮಾಡಿದರು.
ಬೀರ್ಬಲ್ನಿಗೆ ಕೋಪ ಬಂತು.
ನೀನು ಸುಳ್ಳು ಹೇಳುತ್ತಿ. ಸರಕು ನಿನ್ನದೇ ಆಗಿದ್ದರೆ ನೀನು ಕಡಿಮೆ ಬೆಲೆಗೆ ಮಾರಲು ಒಪ್ಪುತ್ತಿರಲಿಲ್ಲ. ನಿಜ ಹೇಳು.
ದೋಣಿಯವನಿಗೆ ಭಯವಾಯಿತು. ಅವನು ನಿಜವನ್ನು ಒಪ್ಪಿಕೊಂಡನು. ಆದರೂ ಅವನ ತಪ್ಪಿಗೆ ಅವನಿಗೆ 30 ಛಡಿ ಏಟಿನ ದಂಡನೆಯಾಯಿತು. ಬುದ್ಧಿವಂತಿಕೆ ಪರೀಕ್ಷೆ. ಪರ್ಷಿಯಾ ದೇಶವನ್ನು ಸಂದರ್ಶಿಸಿದ ಪ್ರತಿಯೊಬ್ಬನೂ ಆ ದೇಶದ ರಾಜನೊಂದಿಗೆ ಬೀರ್ಬಲ್ ಮತ್ತು ಅವನ ಬುದ್ಧಿವಂತಿಕೆಯ ಬಗ್ಗೆ ಹೊಗಳುತ್ತಿದ್ದರು. ಆದುದರಿಂದ ರಾಜನಿಗೆ ಬೀರ್ಬಲ್ನನ್ನು ನೋಡಬೇಕೆಂಬ ಆಸೆಯಾಯಿತು. ಅವನು ಅಕ್ಬರ್ ಚಕ್ರವರ್ತಿಗೆ ಒಂದು ಕಾಗದ ಬರೆದನು. ಅದರಲ್ಲಿ ಅವನು ಬೀರ್ಬಲ್ನನ್ನು ಒಂದು ವಾರ ಅತಿಥಿಯನ್ನಾಗಿ ಕಳುಹಿಸಬೇಕೆಂದು ಕೋರಿದ್ದನು. ಅಕ್ಬರ್ ಬೀರ್ಬಲ್ನನ್ನು ಕಳುಹಿಸಲು ನಿರ್ಧರಿಸಿದನು. ಬೀರ್ಬಲ್ ಕೊಡುಗೆಗಳೊಂದಿಗೆ ಪರ್ಷಿಯಾ ದೇಶದ ರಾಜನನ್ನು ಭೇಟಿ ಮಾಡಲು ಹೊರಟನು. ಬೀರ್ಬಲ್ ಪರ್ಷಿಯಾ ದೇಶವನ್ನು ತಲುಪಿದಾಗ
ನಮ್ಮ ದೇಶಕ್ಕೆ ಸ್ವಾಗತಿಸುತ್ತೇವೆ. ನಮ್ಮ ರಾಜರು ನಿಮ್ಮನ್ನು ನೋಡಲು ಕಾತರರಾಗಿದ್ದಾರೆ. ಬನ್ನಿ, ಅರಮನೆಗೆ ಹೋಗೋಣ.
ಇಬ್ಬರೂ ಅರಮನೆಗೆ ಹೋದರು. ಅರಮನೆಯನ್ನು ಪ್ರವೇಶಿಸುತ್ತಿದ್ದಂತೆಯೇ ಬೀರ್ಬಲ್ಗೆ ದೊಡ್ಡ ಗಾಬರಿಯಾಯಿತು. ಒಂದೇ ರೂಪಿನ 6 ಜನರು 6 ಒಂದೇ ರೀತಿಯ ಸಿಂಹಾಸನಗಳಲ್ಲಿ ಕುಳಿತಿರುವುದನ್ನು ಅವನು ನೋಡಿದನು. ಬೀರ್ಬಲ್ ಈ ಮೊದಲು ರಾಜನನ್ನು ನೋಡಿರಲಿಲ್ಲ ಮತ್ತು ಗಲಿಬಿಲಿಗೊಂಡ. ಯಾರು ನಿಜವಾದ ರಾಜನೆಂದು ಕಂಡುಹಿಡಿಯಲಾಗಲಿಲ್ಲ. ಸ್ವಲ್ಪ ಸಮಯದ ನಂತರ ಅವನು ಮಧ್ಯದಲ್ಲಿ ಕುಳಿತಿದ್ದ ವ್ಯಕ್ತಿಯ ಬಳಿ ಹೋಗಿ ಶುಭಾಶಯ ತಿಳಿಸಿದನು.
ಓ ಮಹಾರಾಜ, ನನ್ನ ನಮಸ್ಕಾರ ಸ್ವೀಕರಿಸಿ. ನಿಮ್ಮನ್ನು ನೋಡಿದ್ದು ನನ್ನ ಸೌಭಾಗ್ಯ.
ಪರ್ಷಿಯಾ ದೇಶದ ದೊರೆಗೆ ಆಶ್ಚರ್ಯವಾಯಿತು ಮತ್ತು ಹೇಗೆ ಗುರುತಿಸಿರಬಹುದು ಎಂದು ಯೋಚಿಸಿದ.
ಬೀರ್ಬಲ್, ಈ ಮೊದಲು ನೀ ನನ್ನನ್ನು ನೋಡಿಲ್ಲ. ಆದರೂ ನೀ ನನ್ನನ್ನು ಹೇಗೆ ಗುರುತಿಸಿದೆ?
ಮಹಾರಾಜ, ಮೊದಲಿಗೆ ನೀವೇ ದೊರೆ ಎಂದು ಕಂಡುಹಿಡಿಯಲು ನನಗೆ ಆಗಲಿಲ್ಲ. ಅನಂತರ ಎಲ್ಲರೂ ನಿಮ್ಮನ್ನೇ ನೋಡುತ್ತಿದ್ದನ್ನು ಮತ್ತು ನೀವು ನನ್ನನ್ನು ನೋಡುತ್ತಿದ್ದನ್ನು ಗಮನಿಸಿದೆ. ಆದುದರಿಂದ ನೀವೇ ದೊರೆ ಇರಬೇಕೆಂದು ನಿರ್ಧರಿಸಿದೆ.
ಆಹಾ, ಅದ್ಭುತ ಬೀರ್ಬಲ್!
ಒಮ್ಮೆ ಅಕ್ಬರನ ಆಸ್ಥಾನದಲ್ಲಿ ಒಂದು ಸಂಗೀತ ಕಚೇರಿ ನಡೆಯಿತು.
ಕಚೇರಿ ಮುಗಿದ ನಂತರ,
ಆಹಾ, ಅಮೋಘ ಸಂಗೀತ! ನೀನು ನಿನ್ನ ಉತ್ಕೃಷ್ಟ ಕಂಠದಿಂದ ನನ್ನನ್ನು ಸಂತೋಷಪಡಿಸಿರುತ್ತಿ. ನೀನು ಏನು ಕೇಳಿದರೂ ಕೊಡುತ್ತೇನೆ.
ಬೀರ್ಬಲ್ ಮೇಲೆ ಮತ್ಸರನಾಗಿದ್ದ ಸಂಗೀತಗಾರ ಹೇಳುತ್ತಾನೆ,
ಮಹಾಪ್ರಭು, ನನಗೆ ಯಾವ ಬಹುಮಾನವೂ ಬೇಡ. ಬೀರ್ಬಲನಿಗೆ ಕೊಡುವಷ್ಟೇ ಮರ್ಯಾದೆಯನ್ನು ನನಗೂ ಕೊಡಬೇಕೆಂದು ಆಜ್ಞೆ ಮಾಡಿ.
ಅಕ್ಬರನಿಗೆ ಸಂಗೀತಗಾರನ ಉದ್ದೇಶ ಅರ್ಥವಾಯಿತು.
ಇಲ್ಲಿ ನೋಡು, ಅತ್ಯುತ್ತಮ ಸಂಗೀತಗಾರನೆಂದು ನಿನಗೆ ಸಿಗಬೇಕಾದ ಮರ್ಯಾದೆ ನಿನಗೆ ಈಗಾಗಲೇ ಸಿಗುತ್ತಿದೆ. ಬೀರ್ಬಲ್ ಒಬ್ಬ ಚಾಣಾಕ್ಷ ವ್ಯಕ್ತಿ. ಆದುದರಿಂದ ಅವನಿಗೆ ರಾಜಕೀಯದಲ್ಲಿ ಸ್ಥಾನಮಾನ ಸಿಗುತ್ತಿದೆ.
ಇಷ್ಟೆಲ್ಲ ಹೇಳಿದರೂ ಸಂಗೀತಗಾರ ತೃಪ್ತನಾಗಲಿಲ್ಲ. ಆದುದರಿಂದ ಅಕ್ಬರ್ ಅವನಿಗೆ ಪಾಠ ಕಲಿಸಲು ನಿಶ್ಚಯಿಸಿದ. ಮರುದಿನ ಅಕ್ಬರ್ ಬೀರ್ಬಲ್ ಮತ್ತು ಸಂಗೀತಗಾರ ಇವರಿಬ್ಬರನ್ನು ಕರೆಯಿಸಿದ.
ನೀವಿಬ್ಬರು ಪಕ್ಕದ ರಾಜ್ಯಕ್ಕೆ ಹೋಗಿ ಮತ್ತು ಈ ಸಂದೇಶವನ್ನು ಕೊಟ್ಟು ಬನ್ನಿ. ನೀವು ಹಿಂತಿರುಗಿ ಬಂದ ನಂತರ ನಿನ್ನ ಕೋರಿಕೆ ಈಡೇರಿಸುತ್ತೇನೆ.
ಬೀರ್ಬಲ್ ಮತ್ತು ಹಾಡುಗಾರ ಇಬ್ಬರೂ ಪಕ್ಕದ ದೇಶಕ್ಕೆ ಹೋದರು ಮತ್ತು ಸಂದೇಶವನ್ನು ಕೊಟ್ಟರು. ಅದರಲ್ಲಿ ಈ ಸಂದೇಶವನ್ನು ತಂದವರ ಕೈಗಳನ್ನು ಕತ್ತರಿಸಿ ಬಿಡಬೇಕೆಂದು ಬರೆಯಲಾಗಿತ್ತು. ಆ ರಾಜ ಒಂದು ನಿರ್ಧಾರಕ್ಕೆ ಬಂದ.
ಭಟರೇ ಬನ್ನಿ, ನಾಳೆ ಬೆಳಗಿನ ಒಳಗೆ ಈ ಇಬ್ಬರ ಕೈಗಳನ್ನು ಕತ್ತರಿಸಬೇಕೆಂದು ಆಜ್ಞೆ ಮಾಡಿದ್ದೇನೆ.
ಇದನ್ನು ಕೇಳಿ ಹಾಡುಗಾರನಿಗೆ ಗಾಬರಿಯಾಯಿತು.
ಹೆದರಬೇಡ, ನಾನು ಇದನ್ನು ಸಂಭಾಳಿಸುವೆ. ನಾಳೆ ಬೆಳಿಗ್ಗೆ ನೀನು ಮತ್ತೆ ಮತ್ತೆ ನನ್ನ ಕೈಗಳನ್ನು ಮೊದಲು ಕತ್ತರಿಸಿ ಎಂದು ಹೇಳುತ್ತಾ ಇರು. ನಾನು ಇದನ್ನೇ ಮತ್ತೆ ಮತ್ತೆ ಹೇಳುತ್ತಾ ಇರುತ್ತೇನೆ. ಮಿಕ್ಕದ್ದು ತಾನಾಗಿಯೇ ಆಗುತ್ತದೆ.
ಮರುದಿನ ರಾಜನ ಆಸ್ಥಾನದಲ್ಲಿ,
ದೊರೆಗಳೇ, ನನ್ನ ಕೈಗಳನ್ನು ಮೊದಲು ಕತ್ತರಿಸಿ. ದೊರೆಗಳೇ, ನನ್ನ ಕೈಗಳನ್ನು ಮೊದಲು ಕತ್ತರಿಸಿ. ಇಲ್ಲ, ದಯವಿಟ್ಟು ನನ್ನ ಕೈಯನ್ನು ಮೊದಲು ಕತ್ತರಿಸಿ. ಇಲ್ಲ ಇಲ್ಲ, ನನ್ನ ಕೈ ಮೊದಲು ಕತ್ತರಿಸಿ.
ಇಬ್ಬರೂ ಇದನ್ನೇ ಮತ್ತೆ ಮತ್ತೆ ಹೇಳುತ್ತಾ ಬರುತ್ತಾರೆ. ರಾಜನು ಗೊಂದಲಕ್ಕೀಡಾಗುತ್ತಾನೆ.
ಇಲ್ಲಿ ಏನು ನಡೆಯುತ್ತಿದೆ? ನಿಮಗೆ ಬದುಕಲು ಆಸೆಯಿಲ್ಲವೇ?
ಇಲ್ಲ, ಅದು ಹಾಗಲ್ಲ. ಇದರ ಹಿಂದೆ ಒಂದು ಉಪಾಯ ಇದೆ.
ಉಪಾಯ ಏನದು?
ಹೌದು ನನ್ನ ದೊರೆ, ನಮ್ಮ ಚಕ್ರವರ್ತಿ ನಿಮ್ಮ ರಾಜ್ಯವನ್ನು ಗೆಲ್ಲಲು ಆಶಿಸಿದ್ದಾರೆ. ಅವರ ಜ್ಯೋತಿಷ್ಯರು ಇಬ್ಬರು ನಿಷ್ಠಾವಂತ ವ್ಯಕ್ತಿಗಳನ್ನು ಕಳುಹಿಸಲು ಹೇಳಿರುತ್ತಾರೆ. ಅವರಲ್ಲಿ ಮೊದಲಿಗೆ ಕೈ ಕತ್ತರಿಸಲ್ಪಟ್ಟವನು ರಾಜನಾಗುತ್ತಾನೆ ಮತ್ತು ಇನ್ನೊಬ್ಬನು ಮಂತ್ರಿಯಾಗುತ್ತಾನೆ. ನಂತರ ಅವರು ಈ ರಾಜ್ಯವನ್ನು ಆಳುತ್ತಾರೆ. ಇದಕ್ಕಾಗಿಯೇ ನಾವು ಈ ರೀತಿ ವರ್ತಿಸಿದೆವು.
ಏನು? ಅವರ ಆಜ್ಞೆಯಂತೆ ನಡೆಯಲು ನಾನೇನು ನಿಮ್ಮ ಚಕ್ರವರ್ತಿಯ ಗುಲಾಮನಲ್ಲ. ನೀವಿಬ್ಬರು ಈ ಕೂಡಲೇ ನನ್ನ ರಾಜ್ಯದಿಂದ ಹೊರಟು ಹೋಗಿ.
ಇಬ್ಬರೂ ಹಿಂದಿರುಗಿದರು ಮತ್ತು ಅಕ್ಬರನನ್ನು ಭೇಟಿಯಾದರು.
ಈಗ ಹೇಳು, ನಿನ್ನನ್ನು ಬೀರ್ಬಲ್ನಂತೆಯೇ ನೋಡಬೇಕೆಂದು ಆಜ್ಞೆ ಮಾಡುತ್ತೇನೆ.
ಇಲ್ಲ ಮಹಾಪ್ರಭು, ನನ್ನನ್ನು ಕ್ಷಮಿಸಿ. ಬೀರ್ಬಲ್ ಒಬ್ಬ ಬುದ್ಧಿವಂತ ಮತ್ತು ಒಂದು ನಿಧಿ. ನಾನು ಒಬ್ಬ ಹಾಡುಗಾರ ಮಾತ್ರ. ಆದುದರಿಂದ ನನಗೆ ಬೀರ್ಬಲ್ ಪಡೆಯುವಷ್ಟು ಗೌರವ ಪಡೆಯುವ ಯೋಗ್ಯತೆ ಇಲ್ಲ.
ತೇಲುವ ಅರಮನೆ. ಒಮ್ಮೆ ಅಕ್ಬರನಿಗೆ ಒಂದು ವಿಚಿತ್ರ ಆಸೆಯಾಯಿತು. ಅದನ್ನು ಅವನು ಅವನ ಮಂತ್ರಿಗಳಿಗೆ ಹೇಳಿದನು.
ನಾನು ತಳಹದಿಯಿಲ್ಲದ ಒಂದು ಅರಮನೆ ಕಟ್ಟಬೇಕೆಂದಿದ್ದೇನೆ. ಅದು ಗಾಳಿಯಲ್ಲಿ ತೇಲಬೇಕು. ಅದನ್ನು ಹೇಗೆ ಮಾಡಬಹುದು ನನಗೆ ಹೇಳಿರಿ.
ಮಂತ್ರಿಗಳು ಇದನ್ನು ಕೇಳಿ ಒಟ್ಟಾರೆ ಗಲಿಬಿಲಿಗೊಂಡರು. ಅಕ್ಬರ್ ಅವನ ಆಸೆಯನ್ನು ಅಲ್ಲಿಗೆ ಬಂದ ಬೀರ್ಬಲ್ಗೆ ಹೇಳಿದನು. ಬೀರ್ಬಲ್ ಅಕ್ಬರ್ ಹೇಳಿದ ಯಾವ ಮಾತಿಗೂ ಇಲ್ಲ ಎಂದು ಹೇಳುತ್ತಿರಲಿಲ್ಲ.
ಮಹಾಪ್ರಭು, ಇದು ದೊಡ್ಡ ಸಮಸ್ಯೆಯೇ ಅಲ್ಲ. ಆದರೆ ಅದು ಬಹಳ ಖರ್ಚಿನದಾಗಿದೆ ಮತ್ತು ಬಹಳ ಸಮಯ ಹಿಡಿಯುತ್ತದೆ.
ಪರವಾಗಿಲ್ಲ, ನೀನು ನಾಳೆಯಿಂದ ಕೆಲಸ ಆರಂಭಿಸಬಹುದು.
ಮರುದಿನ ಬೀರ್ಬಲ್ ಅವನ ಸೇವಕರಿಗೆ 100 ಗಿಣಿಗಳನ್ನು ತರಲು ಹೇಳಿದನು. ಅವುಗಳನ್ನು ತನ್ನ ಮಗಳಿಗೆ ಕೊಡುತ್ತಾ,
ಮಗಳೇ, ನೀನು ಈ ಗಿಣಿಗಳಿಗೆ ನಾನು ಹೇಳುವ ಮಾತುಗಳನ್ನು ಕಲಿಸಿಕೊಡು. ನೀರು ತನ್ನಿ, ಇಟ್ಟಿಗೆ ತನ್ನಿ, ಗಾರೆ ತನ್ನಿ, ಬನ್ನಿ, ಸರಿಯಾಗಿ ಕೆಲಸ ಮಾಡಿ.
ಅವಳು ಅದಕ್ಕೆ ಒಪ್ಪಿದಳು ಮತ್ತು ಮುಂದಿನ ಕೆಲವು ತಿಂಗಳು ಆ ಗಿಣಿಗಳಿಗೆ ತರಬೇತಿ ಕೊಟ್ಟಳು. ಒಂದು ದಿನ ಅಕ್ಬರನಿಗೆ ಗಾಳಿ ಅರಮನೆ ಜ್ಞಾಪಕ ಬಂದಿತು. ಕೂಡಲೇ ಬೀರ್ಬಲ್ನನ್ನು ಕರೆಸಿದನು.
ಬೀರ್ಬಲ್, ನನ್ನ ತೇಲುವ ಅರಮನೆ ವಿಷಯ ಏನಾಯ್ತು? ಯಾವ ಹಂತದಲ್ಲಿದೆ?
ಮಹಾಪ್ರಭು, ತೇಲುವ ಅರಮನೆ ಕೆಲಸ ಭರದಿಂದ ಸಾಗುತ್ತಿದೆ.
ಶುಭ ಸಮಾಚಾರ. ನಾನು ಅರಮನೆಯನ್ನು ನೋಡಬೇಕು.
ಖಂಡಿತ ಮಹಾಪ್ರಭು, ನಾಳೆ ಹೋಗೋಣ.
ಮರುದಿನ ಬೀರ್ಬಲ್ ತರಬೇತಿ ಪಡೆದ ಗಿಣಿಗಳನ್ನು ಅರಮನೆಯ ಒಂದು ಕೋಣೆಯಲ್ಲಿ ಪಂಜರದಿಂದ ಬಿಡುಗಡೆ ಮಾಡಿದನು. ಕೋಣೆಯನ್ನು ಪ್ರವೇಶಿಸಿದ ಅಕ್ಬರ್ ಆಶ್ಚರ್ಯಚಕಿತನಾದನು. ನೀರು ತನ್ನಿ, ತನ್ನಿ, ಇಟ್ಟಿಗೆಗಳನ್ನು ತನ್ನಿ, ಗಾರೆ ತನ್ನಿ,
ಸರಿಯಾಗಿ ಕೆಲಸ ಮಾಡಿ,
ಸರಿಯಾಗಿ ಕೆಲಸ ಮಾಡಿ,
ತನ್ನಿ.
ಸರಿಯಾಗಿ ಕೆಲಸ ಮಾಡಿ. ಈ ವಾಕ್ಯಗಳನ್ನು ಮತ್ತೆ ಮತ್ತೆ ಹೇಳುತ್ತಾ ಗಿಣಿಗಳು ಕೋಣೆಯಲ್ಲಿ ಅತ್ತೆಂದಿತ್ತ ಹಾರಾಡುತ್ತಿದ್ದವು. ಅಕ್ಬರನಿಗೆ ಇದನ್ನು ನೋಡಿ ಆಶ್ಚರ್ಯವಾಯಿತು. ಅವನು ಬೀರ್ಬಲನಿಗೆ ಕೇಳಿದ,
ಏನಿದು ಬೀರ್ಬಲ್? ಅರಮನೆ ಎಲ್ಲಿದೆ?
ಮಹಾಪ್ರಭು, ನಾವು ಗಾಳಿಯಲ್ಲಿ ಕಟ್ಟುತ್ತಿದ್ದೇವೆ, ಆದುದರಿಂದ ಅದು ನಿಮಗೆ ಕಾಣಿಸುತ್ತಿಲ್ಲ.
<laughs> ನೀನು ಮಹಾಬುದ್ಧಿಶಾಲಿ, ನಿನಗೆ ಸರಿಸಮ ಯಾರೂ ಇಲ್ಲ.
ದುರದೃಷ್ಟದವ. ಅಕ್ಬರನ ರಾಜ್ಯದಲ್ಲಿ ಒಬ್ಬ ದುರದೃಷ್ಟದವನಿದ್ದ. ಮೊದಲಿಗೆ ಅವನ ಮುಖ ನೋಡಿದರೆ ಆ ದಿನವೆಲ್ಲ ವ್ಯರ್ಥ ಎಂದು ಜನರು ನಂಬುತ್ತಿದ್ದರು. ಈ ವಿಷಯ ಅಕ್ಬರನ ಕಿವಿಗೂ ಬಿತ್ತು.
ಏನು ದುರದೃಷ್ಟಶಾಲಿಯೇ? ಅವನನ್ನು ಅರಮನೆಗೆ ಕರೆತನ್ನಿ, ಪರೀಕ್ಷಿಸುತ್ತೇನೆ.
ಅವನನ್ನು ಕರೆತರಲಾಯಿತು ಮತ್ತು ಒಂದು ಕೋಣೆಯಲ್ಲಿ ಬಂಧಿಸಲಾಯಿತು. ಮರುದಿನ ಸ್ನಾನ ಮಾಡಿದ ನಂತರ ಅಕ್ಬರ್ ನೇರವಾಗಿ ಅವನ ಕೋಣೆಗೆ ಹೋದನು. ಅವನನ್ನು ನೋಡಿದನು ಮತ್ತು ರಾಣಿಯನ್ನು ಭೇಟಿ ಮಾಡಲು ಹೊರಟಿದ್ದನು. ಅಷ್ಟರಲ್ಲಿಯೇ ಒಬ್ಬ ಸೇವಕ ಅಲ್ಲಿಗೆ ಬಂದು,
ಮಹಾಪ್ರಭು, ರಾಣಿಯವರು ಕುಸಿದು ಬಿದ್ದಿದ್ದಾರೆ.
ಏನು? ಈತನನ್ನು ನೋಡಿದ ಮರುಕ್ಷಣವೇ ಅಪಘಾತವೇ?
ಅಕ್ಬರನು ಬೆಳಗಿನ ಉಪಹಾರ ತೆಗೆದುಕೊಳ್ಳುತ್ತಿದ್ದನು. ಕೂಡಲೇ ಹೊಟ್ಟೆನೋವು ಶುರುವಾಗಿ ಇಡೀ ದಿನ ಅವನು ಅವಸ್ಥೆಪಟ್ಟನು.
ಇದಕ್ಕೆಲ್ಲ ಕಾರಣ ಆ ದುರದೃಷ್ಟಶಾಲಿಯೇ. ಇಂದಿನಿಂದ ಅವನಿಂದ ಯಾರಿಗೂ ತೊಂದರೆಯಾಗಬಾರದು. ಹೇ, ಯಾರಲ್ಲಿ? ನಾಳೆ ಅವನನ್ನು ಗಲ್ಲಿಗೇರಿಸಿರಿ.
ಇದನ್ನು ಕೇಳಿ ದುರದೃಷ್ಟದವನಿಗೆ ಬಹಳ ದುಃಖವಾಯಿತು. ಆದರೆ ನಂತರ ಅವನು ಬೀರ್ಬಲ್ ಆ ಕಡೆ ಬರುತ್ತಿದ್ದುದನ್ನು ನೋಡಿದ. ಬೀರ್ಬಲ್ನನ್ನು ನೋಡಿ ಅವನಿಗೆ ತನ್ನ ಕಷ್ಟದಿಂದ ಪಾರಾಗುವ ಆಸೆ ಚಿಗುರಿತು. ಕೂಡಲೇ ಅವನು ಬೀರ್ಬಲ್ನಿಗೆ ನಮಸ್ಕರಿಸಿ ತನ್ನ ಕಷ್ಟವನ್ನು ಹೇಳಿಕೊಂಡ.
ಓಹೋ, ಚಿಂತೆ ಮಾಡಬೇಡ, ನಾನು ನಿನಗೆ ಸಹಾಯ ಮಾಡುತ್ತೇನೆ.
ಬೀರ್ಬಲ್ ಆತನ ಕಿವಿಯಲ್ಲಿ ಏನನ್ನೋ ಹೇಳಿದ. ಮರುದಿನ ದುರದೃಷ್ಟದವ ಚಕ್ರವರ್ತಿಯನ್ನು ಭೇಟಿ ಮಾಡುವ ಆಸೆಯನ್ನು ಕೇಳಿಕೊಂಡ. ಆದುದರಿಂದ ಅವನನ್ನು ಚಕ್ರವರ್ತಿಯ ಬಳಿ ಕರೆತರಲಾಯಿತು.
ಮಹಾಪ್ರಭು, ನಾನು ಯಾವ ತಪ್ಪು ಮಾಡದಿದ್ದರೂ ನನ್ನನ್ನು ಏಕೆ ದಂಡಿಸುತ್ತಿರುವಿರಿ?
ನಾನು ನಿನ್ನ ಬಗ್ಗೆ ಕೇಳಿದ್ದೆ. ಈಗ ನೀನು ದುರದೃಷ್ಟಶಾಲಿ ಎಂದು ಖಾತರಿಯಾಗಿದೆ. ನಿನ್ನಿಂದ ಯಾರಿಗೂ ಕಷ್ಟ ಬರಬಾರದು, ಅದಕ್ಕಾಗಿಯೇ ನಿನಗೆ ದಂಡನೆ.
ಕ್ಷಮಿಸಿ ಮಹಾಪ್ರಭು, ನಿನ್ನೆ ನೀವು ನನ್ನನ್ನು ನೋಡಿದ್ದರಿಂದ ಉಪವಾಸ ಇರಬೇಕಾಯಿತು. ಆದರೆ ನನ್ನ ಕತೆ ಸ್ವಲ್ಪ ಕೇಳಿ. ನಿನ್ನೆ ನಾನು ಮೊಟ್ಟಮೊದಲು ನಿಮ್ಮ ಮುಖವನ್ನು ನೋಡಿದೆ ಮತ್ತು ಈಗ ನನ್ನನ್ನು ಗಲ್ಲಿಗೆ ಹಾಕಲಾಗುವುದು.
ಚಕ್ರವರ್ತಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನಿಗೆ ಬಂಗಾರ ಮತ್ತು ಹಣವನ್ನು ಕೊಟ್ಟು ಆದರಿಸಿದ ಮತ್ತು ಅವನ ಶಿಕ್ಷೆಯನ್ನು ರದ್ದು ಮಾಡಿದ. ಚಕ್ರವರ್ತಿ ಅವನನ್ನು ಕೇಳಿದ,
ಹೀಗೆ ಮಾತನಾಡಲು ಯಾರು ನಿನಗೆ ಹೇಳಿಕೊಟ್ಟರು?
ಬೀರ್ಬಲ್ ಪ್ರತಿದಿನ ಚಕ್ರವರ್ತಿಯ ಮುಖವನ್ನು ನೋಡುತ್ತಾನೆ ಮತ್ತು ಚಕ್ರವರ್ತಿಯವರು ತಪ್ಪು ಮಾಡುವುದು ಅವನಿಗೆ ಬೇಕಿಲ್ಲ.
ಅಕ್ಬರನಿಗೆ ಈ ವಿಷಯ ಕೇಳಿ ಬೀರ್ಬಲ್ ಬಗ್ಗೆ ಬಹಳ ಹೆಮ್ಮೆಯಾಯಿತು. ಅರ್ಧ ಬೆಳಕು ಅರ್ಧ ನೆರಳು.
ಅಕ್ಬರ್ ಮತ್ತು ಬೀರ್ಬಲ್ ಆಪ್ತ ಸ್ನೇಹಿತರಾಗಿದ್ದರು. ಹಾಗೆಯೇ ಅವರೊಳಗೆ ವಾಗ್ವಾದಗಳು ನಡೆಯುತ್ತಿತ್ತು. ಅಕ್ಬರನ ಕೋಪಕ್ಕೆ ಗುರಿಯಾದ ಬೀರ್ಬಲ್ ಅನೇಕ ಬಾರಿ ಆಸ್ಥಾನದಿಂದ ಹೊರಹಾಕಲ್ಪಡುತ್ತಿದ್ದನು. ಆದರೆ ಸ್ವಲ್ಪ ದಿನಗಳಲ್ಲಿಯೇ ಅಕ್ಬರ್ ಬೀರ್ಬಲ್ನನ್ನು ಹುಡುಕಿಸಿ ಸಮಾಧಾನಪಡಿಸಿ ಮತ್ತೆ ಆಸ್ಥಾನಕ್ಕೆ ಕರೆತರುತ್ತಿದ್ದನು. ಹೀಗೆ ಒಮ್ಮೆ ಬೀರ್ಬಲ್ನನ್ನು ಆಸ್ಥಾನದಿಂದ ಹೊರಹಾಕಲಾಗಿತ್ತು.
ಏನಿದು, ಅನೇಕ ದಿನಗಳಿಂದ ಬೀರ್ಬಲ್ ಕಾಣುತ್ತಿಲ್ಲವಲ್ಲ? ಸೈನಿಕರೇ, ಅವನಿಗಾಗಿ ಎಲ್ಲ ಮೂಲೆ ಮೂಲೆಗಳಲ್ಲೂ ಹುಡುಕಿರಿ.
ಸೈನಿಕರು ಹಿಂದಿರುಗುತ್ತಾರೆ ಮತ್ತು ಬೀರ್ಬಲ್ ಸಿಕ್ಕಿಲ್ಲವೆಂದು ಹೇಳುತ್ತಾರೆ. ಇದನ್ನು ಕೇಳಿ ಅಕ್ಬರ್ ಒಂದು ಉಪಾಯ ಹುಡುಕುತ್ತಾನೆ.
ಇದು ರಾಜಾಜ್ಞೆ. ನಾಳೆಯ ದಿನ ಪ್ರತಿಯೊಬ್ಬನು ಅರ್ಧ ಬೆಳಕು ಮತ್ತು ಅರ್ಧ ನೆರಳಲ್ಲಿ ಅರಮನೆಗೆ ಬರಬೇಕು.
ಇದನ್ನು ಕೇಳಿ ಎಲ್ಲರಿಗೂ ಹೆದರಿಕೆಯಾಯಿತು. ಮರುದಿನ ಅರಮನೆಗೆ ಯಾರೂ ಬರಲೇ ಇಲ್ಲ. ಅರಮನೆಯಲ್ಲಿ ಕುಳಿತಿದ್ದ ಅಕ್ಬರನಿಗೆ ಒಂದು ಧ್ವನಿ ಕೇಳಿಸಿತು.
ಮಹಾಪ್ರಭು, ನಿಮ್ಮ ಆಜ್ಞೆಯಂತೆ ನಾನು ಅರ್ಧ ಬೆಳಕು ಮತ್ತು ಅರ್ಧ ನೆರಳಲ್ಲಿ ಬಂದಿದ್ದೇನೆ.
ಧ್ವನಿ ಕೇಳಿ ಅಕ್ಬರ್ ಹೊರಗೆ ಬರುತ್ತಾನೆ. ಎಲ್ಲರೂ ಸೇರುತ್ತಾರೆ. ಬಾಗಿಲಿನಲ್ಲಿ ಒಬ್ಬ ವ್ಯಕ್ತಿ ತನ್ನ ತಲೆಯ ಮೇಲೆ ಒಂದು ಮಂಚವನ್ನು ಹೊತ್ತುಕೊಂಡು ನಿಂತಿರುತ್ತಾನೆ. ಅವನು ರಾಜನನ್ನು ನೋಡಿ,
ಮಹಾಪ್ರಭು, ನಾನು ನಿಮ್ಮ ಆಜ್ಞೆಯಂತೆ ಬಂದಿದ್ದೇನೆ.
ಅಕ್ಬರ್ ಎಲ್ಲವನ್ನೂ ಊಹಿಸಿದನು.
ಇದು ಯಾರ ಉಪಾಯ?
ಮಹಾಪ್ರಭು, ನಮ್ಮ ಬೀರ್ಬಲ್ ಈ ಉಪಾಯ ಹೇಳಿಕೊಟ್ಟರು. ಅವರು ನನ್ನ ಮನೆಯಲ್ಲಿದ್ದಾರೆ.
ಅಕ್ಬರ್ ಅವನಿಗೆ ಬಹುಮಾನ ಕೊಟ್ಟನು ಮತ್ತು ಬೀರ್ಬಲ್ನನ್ನು ಸಮಾಧಾನಪಡಿಸಿ ಅರಮನೆಗೆ ಕರೆತಂದನು. ಜನ್ಮದಿನೋತ್ಸವ. ಚಕ್ರವರ್ತಿಯ ಜನ್ಮದಿನವನ್ನು ಆಚರಿಸಲು ಅರಮನೆಯಲ್ಲಿ ಒಂದು ದೊಡ್ಡ ಉತ್ಸವ ಏರ್ಪಡಿಸಲಾಗಿತ್ತು. ಬೀರ್ಬಲ್ ಅಕ್ಬರ್ ಪಕ್ಕದಲ್ಲಿ ಕುಳಿತಿದ್ದನು. ಅಕ್ಬರ್ ಬದನೆಕಾಯಿಯಿಂದ ಮಾಡಿದ ರುಚಿಯಾದ ಅಡಿಗೆಯನ್ನು ಸವಿಯುತ್ತಾ,
ಬೀರ್ಬಲ್, ಈ ಬದನೆಕಾಯಿ ಪಲ್ಯ ಬಹಳ ರುಚಿಯಾಗಿದೆ. ಆಹಾ, ನೀನೇನ್ ಹೇಳ್ತಿ?
ಹೌದು ಮಹಾಪ್ರಭು, ಅದು ಬಹಳ ಚೆನ್ನಾಗಿದೆ. ಬದನೆಕಾಯಿ ಯಾವಾಗಲೂ ರುಚಿಯಾಗಿರುತ್ತೆ.
ಇನ್ನು ಮೇಲೆ ಪ್ರತಿದಿನವೂ ಬದನೆಕಾಯಿ ಅಡಿಗೆ ಮಾಡಿ ಬಡಿಸಲು ಹೇಳುತ್ತೇನೆ.
ತಮ್ಮ ಇಚ್ಛೆ ಮಹಾಪ್ರಭು. ಎಳೆ ಬದನೆಕಾಯಿಯ ರುಚಿಯನ್ನು ಬೇರೆ ಯಾವ ತರಕಾರಿಗೂ ಹೋಲಿಸಲಾಗದು.
ಅಕ್ಬರ್ ಪ್ರತಿನಿತ್ಯವೂ ಬದನೆಕಾಯಿ ಅಡಿಗೆ ಊಟ ಮಾಡಿದ್ದರಿಂದ ಅಕ್ಬರ್ ಅದನ್ನು ದ್ವೇಷಿಸಲಾರಂಭಿಸಿದನು.
ಅನೇಕ ದಿನಗಳ ನಂತರ ಬೀರ್ಬಲ್ ಆಮಂತ್ರಿತನಾಗಿದ್ದ ಇನ್ನೊಂದು ಸಮಾರಂಭ ನಡೆಯಿತು. ಎಂದಿನಂತೆಯೇ ಬದನೆಕಾಯಿ ಪಲ್ಯ ಬಡಿಸಲಾಯಿತು.
ಬೀರ್ಬಲ್, ಈಗಲೂ ನಿನಗೆ ಬದನೆಕಾಯಿ ರುಚಿಸುತ್ತದೆಯೇ? ಎಂತಹ ಅಸಹ್ಯವಾದ ತರಕಾರಿಯನ್ನು ನಾವು ಪ್ರತಿದಿನವೂ ತಿನ್ನುತ್ತಿದ್ದೇವೆ.
ಹೌದು ಮಹಾಪ್ರಭು, ಎಲ್ಲ ತರಕಾರಿಗಳಲ್ಲಿಯೂ ಇದೇ ಅತ್ಯಂತ ಅಸಹ್ಯವಾದದಾಗಿದೆ. ಇದನ್ನು ತಿನ್ನುವ ಬದಲು ನಾನು ಉಪವಾಸ ಬೇಕಾದರೂ ಮಾಡುತ್ತೇನೆ.
ಅಕ್ಬರ್ ಆಶ್ಚರ್ಯಪಟ್ಟನು.
ಏನಿದು ಬೀರ್ಬಲ್, ಏನಾಯಿತು ನಿನಗೆ? ನನ್ನ ಜನ್ಮದಿನ ಸಮಾರಂಭದಲ್ಲಿ ನೀನು ಬದನೆಕಾಯಿಯನ್ನು ಅಷ್ಟೊಂದು ಹೊಗಳಿದೆ, ಆದರೆ ಈಗ ಅಸಹ್ಯ ಪಡ್ತೀಯಲ್ಲ.
ಏನು ಮಾಡಲಿ ಮಹಾಪ್ರಭು, ನಾನು ನಿಮ್ಮ ಸೇವಕನಷ್ಟೇ ಹೊರತು ಬದನೆಕಾಯಿಯ ಸೇವಕನಲ್ಲ.
<laughs>
ಕುರುಡರು. ಒಂದು ದಿನ ಅಕ್ಬರ್ ಮತ್ತು ಬೀರ್ಬಲ್ ಜೊತೆಯಲ್ಲಿ ವಾಯುವಿಹಾರಕ್ಕೆ ಹೋದರು. ಆಗ
ಬೀರ್ಬಲ್, ಪ್ರಪಂಚದಲ್ಲಿ ಕಣ್ಣಿರುವರು ಹೆಚ್ಚೆ ಅಥವಾ ಕುರುಡರು ಹೆಚ್ಚೆ?
ಹೌದು, ಕುರುಡರು ಹೆಚ್ಚಾಗಿದ್ದಾರೆ ಮಹಾಪ್ರಭು, ಇದರಲ್ಲಿ ಯಾವ ಸಂಶಯವೂ ಇಲ್ಲ.
ಹೇಗೆ ಹೇಳುವೆ ನೀನು? ನಾಳೆ ಅದನ್ನು ಸಾಧಿಸಬಲ್ಲೆಯೇ?
ಓಹೋ, ನಾನು ಅದನ್ನು ನಾಳೆ ಸಾಧಿಸಿ ತೋರಿಸುತ್ತೇನೆ.
ಮರುದಿನ ಬೀರ್ಬಲ್ ಅರಮನೆಯ ಮುಂದೆ ಒಂದು ಮುರುಕಲು ಮಂಚವನ್ನಿಟ್ಟುಕೊಂಡು ಕುಳಿತನು. ಅವನು ಅದನ್ನು ರಿಪೇರಿ ಮಾಡುತ್ತಿದ್ದನು. ಅಲ್ಲಿಗೆ ಅಕ್ಬರ್ ಬಂದನು.
ಬೀರ್ಬಲ್, ನೀನು ಆ ಸ್ಥಾನಕ್ಕೆ ಬರದೆ ಇಲ್ಲಿ ಏನು ಮಾಡುತ್ತಿರುವೆ?
ಬೀರ್ಬಲ್ ಉತ್ತರಿಸದೆ ಅವನ ಸಹಾಯಕನನ್ನು ನೋಡಿ ತಲೆ ಅಲ್ಲಾಡಿಸಿದ, ಏನನ್ನೋ ಬರೆದ. ಹೀಗೆಯೇ ಅಲ್ಲಿಗೆ ಬಂದ ಅನೇಕ ಜನರು ಅವನನ್ನು ಏನು ಮಾಡುತ್ತಿರುವೆ ಎಂದು ಮತ್ತು ಮಂಚವನ್ನು ಏಕೆ ರಿಪೇರಿ ಮಾಡುತ್ತಿರುವೆ ಎಂದು ಕೇಳುತ್ತಿದ್ದರು. ಬೀರ್ಬಲ್ನ ಸಹಾಯಕ ಎಲ್ಲವನ್ನೂ ಬರೆದುಕೊಳ್ಳುತ್ತಿದ್ದ. ಮರುದಿನ ಬೀರ್ಬಲ್ ಆಸ್ಥಾನಕ್ಕೆ ಎರಡು ಪಟ್ಟಿಗಳೊಡನೆ ಬಂದನು.
ಬೀರ್ಬಲ್, ನೀನು ಹೇಳಿದ್ದು ನನಗೆ ಯಾವಾಗ ನಿರೂಪಿಸುವೆ?
ಈಗಲೇ ಮಹಾಪ್ರಭು.
ಬೀರ್ಬಲ್ ಎರಡು ಪಟ್ಟಿಗಳನ್ನು ಅಕ್ಬರನಿಗೆ ಕೊಟ್ಟ. ಒಂದು ಕುರುಡರ ಪಟ್ಟಿಯಾಗಿತ್ತು, ಇನ್ನೊಂದು ದೃಷ್ಟಿ ಇರುವ ಜನರ ಪಟ್ಟಿಯಾಗಿತ್ತು.
ಏನಿದು ಬೀರ್ಬಲ್, ಮೊದಲು ಪಟ್ಟಿಯಲ್ಲಿ ಕಡಿಮೆ ಹೆಸರುಗಳಿವೆ ಮತ್ತು ನನ್ನನ್ನು ಸೇರಿಸಿದಂತೆ ಹೆಚ್ಚು ಹೆಸರುಗಳಿವೆ. <laughs> ಏನು ಹುಡುಗಾಟಿಕೆ!
ಇಲ್ಲ ಮಹಾಪ್ರಭು, ಮೊದಲನೇ ಪಟ್ಟಿ ನನ್ನನ್ನು ಏನು ಮಾಡುತ್ತಿರುವೆ ಎಂದು ನಾನು ಮಾಡುತ್ತಿದ್ದುದನ್ನು ನೋಡಿಯೂ ಕೇಳಿದವರು. ಹಾಗಾದರೆ ಅವರು ಕುರುಡರು ಮಹಾಪ್ರಭು.
ಈಗ ಇನ್ನೊಂದು ಪಟ್ಟಿ. ಮಂಚವನ್ನು ಏಕೆ ರಿಪೇರಿ ಮಾಡುತ್ತಿರುವೆ ಎಂದು ಕೇಳಿದ ಜನರದು. ಈಗ ಹೇಳಿ ಮಹಾಪ್ರಭು, ಯಾರು ಹೆಚ್ಚಾಗಿದ್ದಾರೆ? ಈ ಎರಡು ಪಟ್ಟಿಗಳನ್ನು ಹೋಲಿಸಿದರೆ ಕುರುಡರು ತಾನೇ ಹೆಚ್ಚಾಗಿ ಕಾಣಿಸುತ್ತಿದ್ದಾರೆ.
ಕುರುಡರೇ ಹೆಚ್ಚಾಗಿದ್ದಾರೆ. ನಾನು ಒಪ್ಪಿಕೊಳ್ಳುತ್ತೇನೆ ಬೀರ್ಬಲ್.
ಅಕ್ಬರ್ ಮತ್ತು ಮಾವಿನ ಹಣ್ಣು. ಅಕ್ಬರನಿಗೆ ಮಾವಿನ ಹಣ್ಣು ಅತ್ಯಂತ ಪ್ರಿಯವಾಗಿತ್ತು. ಒಂದು ದಿನ ಅರಮನೆಯ ತೋಟದಿಂದ ಅತ್ಯುತ್ತಮ ಮಾವಿನ ಹಣ್ಣುಗಳನ್ನು ತರಲಾಯಿತು. ಅಕ್ಬರ್ ತೋಟದಲ್ಲಿ ರಾಣಿಯೊಂದಿಗೆ ಮಾತನಾಡುತ್ತಾ ಇದ್ದ.
ಆಹಾ, ರುಚಿಯಾಗಿದೆ, ಬಹಳ ರುಚಿಯಾಗಿದೆ.
ರಾಣಿ ಅಕ್ಬರ್ ಮಾವಿನ ಹಣ್ಣು ತಿನ್ನುತ್ತಾ ಇರುವುದನ್ನು ನೋಡುತ್ತಾ ಇದ್ದಳು. ಅಕ್ಬರ್ ಹಣ್ಣು ತಿಂದ ನಂತರ ಬೀಜಗಳನ್ನು ರಾಣಿಯತ್ತ ಎಸೆದನು. ಆಗ ಬೀರ್ಬಲ್ ಅಲ್ಲಿಗೆ ಬಂದನು.
ಬೀರ್ಬಲ್, ನೀನು ರಾಣಿಯವರನ್ನು ನೋಡಿದೆಯಾ? ಅವರು ಹೊಟ್ಟೆ ಬಾಕರೆನಿಸುವುದಿಲ್ಲವೇ?
ರಾಣಿಗೆ ಅವಮಾನವಾದಂತೆನಿಸಿತು. ಅಕ್ಬರ್ ಹೇಳಿದ್ದು ಅವಳಿಗೆ ಬಹಳ ಬೇಸರ ತಂದಿತು. ಬೀರ್ಬಲನಿಗೆ ಕೂಡಲೇ ಪರಿಸ್ಥಿತಿ ಅರ್ಥವಾಯಿತು.
ಅದು ಹಾಗಲ್ಲ ಮಹಾಪ್ರಭು, ನೀವು ರಾಣಿಯವರಿಗಿಂತ ಹೆಚ್ಚು ಹೊಟ್ಟೆಬಾಕರು.
ಹೇಗೆ ಹೇಳುತ್ತೀಯಾ?
ರಾಣಿಯವರು ಬೀಜಗಳನ್ನಾದರೂ ಬಿಟ್ಟಿದ್ದಾರೆ, ನೀವು ಬೀಜಗಳನ್ನು ಬಿಡದೆ ತಿಂದಿರುವಿರಿ. ಹಾಗಾಗಿ ನೀವೇ ಹೊಟ್ಟೆಬಾಕರು.
ಎಲ್ಲರೂ ನಕ್ಕರು.
Pebbles Kannada.